Kannada ಜಿಲ್ಲೆಯ ಪುತ್ತೂರು ತಾಲೂಕಿನ ಬಿರೆಮಲೆ ಗುಡ್ಡದಲ್ಲಿ ವಿಹಾರಿಸುತ್ತಿದ್ದ ಜೋಡಿಗೆ ಪಾನಮತ್ತರಾಗಿ ಬಂದ ಯುವಕರು ಕಿರುಕುಳ ನೀಡಿದ್ದಾರೆ. ಜೋಡಿಯ ಫೋಟೋ ವಿಡಿಯೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಕಿರುಕುಳ ನೀಡಿದ್ದಾರೆ. ಅಲ್ಲದೆ ಯುವತಿಯ ಹೆಲ್ಮೆಟ್ ಕಸಿದುಕೊಂಡು ಆಕೆಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ಆಕೆಯ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ. ಕಿಡಿಗೇಡಿಗಳಿಂದ ತಪ್ಪಿಸಿಕೊಂಡು ಜೋಡಿ ಬಚಾವ್ ಆಗಿದೆ. ದೌರ್ಜನ್ಯ ನಡೆಸಿದ ಇಬ್ಬರನ್ನು ಪುತ್ತೂರು ನಗರ ಠಾಣೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಡಬ ನಿವಾಸಿ ಪುರುಷೋತ್ತಮ ಹಾಗೂ ಪುತ್ತೂರು ನಿವಾಸಿ ರಾಮಚಂದ್ರ ಬಂಧಿತರು. ಸಂತ್ರಸ್ತ ಬಾಲಕನ ತಂದೆ ನೀಡಿದ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರಕರಣ ಸಂಬಂಧ Dakshina Kannada SP doctor ಅರುಣ್ ಕೆ ಸ್ಪಷ್ಟನೆ ನೀಡಿದ್ದಾರೆ.
ನಿನ್ನೆ ಮಧ್ಯಾಹ್ನ ಸಂದರ್ಭದಲ್ಲಿ ಬೀರಮಲ್ಲ ಬೆಟ್ಟ ಎಂಬ ಜಾಗದಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಬೈಕ್ನಲ್ಲಿ ನಿಂತಿದ್ದರು. ಆ ಸಂದರ್ಭದಲ್ಲಿ ಅಲ್ಲಿರುವ ಯಾರೋ ಇಬ್ಬರು ವ್ಯಕ್ತಿ ಬಂದು ಅವರಿಗೆ ಕಿರುಕುಳ ಕೊಟ್ಟು ಅವರು ಅಲ್ಲಿಂದ ಹೋಗಬೇಕು ಎಂದು ಅವರಿಂದ ಕಲಿಸಿದ್ದಾರೆ. ಅದರಲ್ಲಿ ವಿಡಿಯೋದಲ್ಲಿ ನೀವು ಬ್ಯಾರಿಯ ಎಂದು ಕೇಳುವ ಪದನು ಬಂದಿದೆ. ತದನಂತರ ಆ ವಿಡಿಯೋವನ್ನು ಸರ್ಕ್ಯುಲೇಟ್ ಮಾಡಿರ್ತಾರೆ. ಆ ವಿಡಿಯೋವನ್ನು ಪರಿಶೀಲಿಸಿ ಎನ್ಕ್ವೈರಿ ಮಾಡಿದಾಗ ಆ ವಿಡಿಯೋದಲ್ಲಿ ಇರುವ ಇಬ್ಬರು ಮೈನರ್ ಎಂದು ಕಂಡುಬಂದಿದೆ. ಅವರಿಬ್ಬರು ಒಂದೇ ಧರ್ಮಕ್ಕೆ ಸೇರಿದವರು. ಇವತ್ತಿನ ದಿವಸ ಬೆಳಗ್ಗೆ ಆ ಹುಡುಗಂದು ತಂದೆ ಬಂದು ಒಂದು ದೂರನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಿದ್ದಾರೆ. ಈ ಥರ ನಮ್ಮ ಮಗನ್ ಮತ್ತು ಅವ್ರದ್ದು ಫ್ರೆಂಡ್ಗೆ ಒಂದು ಕಿರುಕುಳ ಕೊಟ್ಟು ಬೇರೆ ಧರ್ಮದವರ ಎಂದು ಅವರು ತಪ್ಪು ಅನುಮಾನದಿಂದ ಅವರು ಈ ಥರ ತೊಂದರೆ ಕೊಟ್ಟಿದ್ದಾರೆ ಎಂದು. ಈ ಹಿನ್ನೆಲೆಯಲ್ಲಿ ಪುತ್ತೂರು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ crime number 54/25 under section 57 read with 196(1) ಮತ್ತು 126(2), 351 ಮತ್ತು 353(1)(c) BNS ಪ್ರಕಾರ ಪ್ರಕರಣ ದಾಖಲಾಗಿದೆ. ಈ ವಿಡಿಯೋವನ್ನು ಮಾಡಿ ಹರಡಿ ಬಿಟ್ಟಿರುವ ಆರೋಪಿಗಳಾದ ಇಬ್ಬರು ಪುರುಷೋತ್ತಮ್ ಕಡಬ ತಾಲೂಕು ಮತ್ತು ರಾಮಚಂದ್ರ ಪುತ್ತೂರು ತಾಲೂಕು ಇವರನ್ನು ಈಗಾಗಲೇ ಪೊಲೀಸ್ ವಶಪಡಿಸಿಕೊಳ್ಳಲಾಗಿದೆ. ಮುಂದೆ ಅವರನ್ನು ಎನ್ಕ್ವೈರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಅವರನ್ನು ಪ್ರೊಡ್ಯೂಸ್ ಮಾಡಲಾಗುವುದು. ಮುಂದೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು. ನಿನ್ನೆ ಮಧ್ಯಾಹ್ನ ಸಂದರ್ಭದಲ್ಲಿ ಬೀರಮಲ್ಲ ಬೆಟ್ಟ ಎಂಬ ಜಾಗದಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಬೈಕ್ನಲ್ಲಿ ನಿಂತಿದ್ದರು. ಆ ಸಂದರ್ಭದಲ್ಲಿ ಅಲ್ಲಿರುವ ಯಾರೋ ಇಬ್ಬರು ವ್ಯಕ್ತಿ ಬಂದು ಅವರಿಗೆ ಕಿರುಕುಳ ಕೊಟ್ಟು ಅವರು ಅಲ್ಲಿಂದ ಹೋಗಬೇಕು ಎಂದು ಅವರಿಂದ ಕಲಿಸಿದ್ದಾರೆ. ಅದರಲ್ಲಿ ವಿಡಿಯೋದಲ್ಲಿ ನೀವು ಬ್ಯಾರಿಯ ಎಂದು ಕೇಳುವ ಪದನು ಬಂದಿದೆ. ತದನಂತರ ಆ ವಿಡಿಯೋವನ್ನು ಸರ್ಕ್ಯುಲೇಟ್ ಮಾಡಿರ್ತಾರೆ. ಆ ವಿಡಿಯೋವನ್ನು ಪರಿಶೀಲಿಸಿ ಎನ್ಕ್ವೈರಿ ಮಾಡಿದಾಗ ಆ ವಿಡಿಯೋದಲ್ಲಿ ಇರುವ ಇಬ್ಬರು ಮೈನರ್ ಎಂದು ಕಂಡುಬಂದಿದೆ. ಅವರಿಬ್ಬರು ಒಂದೇ ಧರ್ಮಕ್ಕೆ ಸೇರಿದವರು. ಇವತ್ತಿನ ದಿವಸ ಬೆಳಗ್ಗೆ ಆ ಹುಡುಗಂದು ತಂದೆ ಬಂದು ಒಂದು ದೂರನ್ನು ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಿದ್ದಾರೆ. ಈ ಥರ ನಮ್ಮ ಮಗನ್ ಮತ್ತೆ ಅವ್ರದ್ದು ಫ್ರೆಂಡ್ಗೆ ಒಂದು ಕಿರುಕುಳ ಕೊಟ್ಟು, ಬೇರೆ ಧರ್ಮದವರ ಎಂದು ಅವರು ತಪ್ಪು ಅನುಮಾನದಿಂದ ಅವರು ಈ ಥರ ತೊಂದರೆ ಕೊಟ್ಟಿದ್ದಾರೆ ಎಂದು. ಈ ಹಿನ್ನೆಲೆಯಲ್ಲಿ ಪುತ್ತೂರು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ crime number 54/25 under section 57 read with 196(1) ಮತ್ತು 126(2), 351 ಮತ್ತು 353(1)(c) BNS ಪ್ರಕಾರ ಪ್ರಕರಣ ದಾಖಲಾಗಿದೆ. ಈ ವಿಡಿಯೋವನ್ನು ಮಾಡಿ ಹರಡಿ ಬಿಟ್ಟಿರುವ ಆರೋಪಿಗಳಾದ ಇಬ್ಬರು, ಪುರುಷೋತ್ತಮ್ ಕಡಬ ತಾಲೂಕು ಮತ್ತು ರಾಮಚಂದ್ರ ಪುತ್ತೂರು ತಾಲೂಕು, ಇವರನ್ನು ಈಗಾಗಲೇ ಪೊಲೀಸ್ ವಶಪಡಿಸಿಕೊಳ್ಳಲಾಗಿದೆ. ಮುಂದೆ ಅವರನ್ನು ಎನ್ಕ್ವೈರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಅವರನ್ನು ಪ್ರೊಡ್ಯೂಸ್ ಮಾಡಲಾಗುವುದು.